ಇದು ನಮ್ಮ ಸಂಸ್ಥೆಯ ವತಿಯಿಂದ ಐದನೇ ಚಲನಚಿತ್ರ. ಈಗಾಗಲೇ ಸುಮಾರು ಒಂದು ಆರು ವರ್ಷಗಳಿಂದ ಆ, ಭಿನ್ನ, ಡಿಯರ್ ಸತ್ಯ, ನೈನ್ ಮ್ಯಾನ್ ಈ ಥರ ಸುಮಾರು ವೆರೈಟಿ ಫಿಲಮ್ಸ್ಗಳು ತಗೊಂಡು ಬಂದ್ರಿ. ಮೋರ್ಲಿ ನಾವು ಪ್ರೊಡಕ್ಷನ್ ಹೌಸಿಂದ ಕಾನ್ಸಂಟ್ರೇಟ್ ಮಾಡೋದು ವರ್ಲ್ಡ್ ಸಿನಿಮಾ. ಅಂದರೆ ಪ್ರಪಂಚದಾದ್ಯಂತ ಪ್ರತಿಯೊಬ್ಬರು ಈ ಫಿಲಮ್ ಕುತ್ಕೊಂಡು ನೋಡಿದ್ರೆ ಅರ್ಥ ಆಗುವಂಥದ್ದು ಮತ್ತು ಎಂಜಾಯ್ ಮಾಡುವಂಥ ಒಂದು ಕಂಟೆಂಟು ಇದು.
ಅದು ಸೆಂಟರ್ ಮಾಡಿ,
ಅದೇ ಥರ ಒಂದು ವಿಭಿನ್ನವಾದಂಥ ಒಂದು ಕಂಟೆಂಟು ತಗೊಂಡು ಬಂದಿದ್ದೀರಿ.
ಅದು ಸೆಂಟರ್ ಮಾಡಿ.
ಫಿಲಮ್ ಹೆಸರು ಈಗಾಗಲೇ ನಿಮಗೆ ಗೊತ್ತಾಗಿದೆ, Mahalaya ಅಂತ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ನಾನು ಡೈರೆಕ್ಟ್ರೇ ಹೇಳಿ. ಮತ್ತು ಪ್ರೊಡಕ್ಷನ್ ಕಡೆಯಿಂದ ನಾವು ಒಂದು ಮೂರು ಸ್ಕೆಡ್ಯೂಲಲ್ಲಿ ಶೂಟ್ ಮಾಡ್ತಾ ಇದ್ದೀರಿ ಫಿಲಮ್ನ. ಮೊದಲನೇದು ಅರ್ಮೇನಿಯಾ ಅಂತ ರಷ್ಯಾನಲ್ಲಿ ಒಂದು ಏಳರಿಂದ ಹತ್ತು ದಿನ ಶೂಟ್ ಇರುತ್ತೆ. ಆಮೇಲೆ ಬೆಂಗಳೂರು ಸುತ್ತಮುತ್ತ ಮತ್ತು ನಮ್ಮ ಆ, ಮಲೆನಾಡು ಹಳ್ಳಿಗಳ ಕಡೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಎರಡು ಸ್ಕೆಡ್ಯೂಲ್ ಇರುತ್ತೆ. ಒಟ್ಟು ಒಂದು ನಲವತ್ತೈದು ಐವತ್ತು ದಿನ ಶೂಟ್ ಮಾಡುವಂಥ ಪ್ರಾಜೆಕ್ಟ್ ಇದು. ಸೊ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತೀನಿ. Thank you Sunil sir. Last ಮಿನಿಟ್ನಲ್ಲಿ ನಮಗೆ ಇದು ಮುಹೂರ್ತ ಸಡನ್ಗೆ ಒಳ್ಳೆ ಡೇಟ್ ಸಿಕ್ತು ನಮಗೆ. ನಮ್ಮ ಹೆಸರು ಬಲದ ಪ್ರಕಾರ ಒಂದು ಒಳ್ಳೆ ದಿನ, ಒಂದು ತ್ರೀ ಡೇಸ್ ಮುಂಚೆ ನಮಗೆ ಗೊತ್ತಾಗಿದ್ರಿಂದ ಶಾರ್ಟ್ ನೋಟಿಸ್ನ ನಮ್ಗೆ ಇನ್ಫಾರ್ಮ್ ಮಾಡಿದ್ರಿ. ನೀವೆಲ್ಲ ಬಂದಿರೋದು ನಮ್ಗೆ ತುಂಬ ಸಂತೋಷ ಆಗುತ್ತೆ. Thank you very much. ನಾನು ಮುಂದೆ ನಮ್ಮ ಸಂಸ್ಥೆಯ ಡೈರೆಕ್ಟರ್ ಅಂತ ಯತೀಶ್ ಅವರು ಮಾತಾಡಿದ್ರು.
ಸರ್ ಸರ್ ಇವಾಗ ಸಾಮಾನ್ಯವಾಗಿ ಮುಹೂರ್ತ ಅಂದ್ಮೇಲೆ ಅಟ್ಲೀಸ್ಟ್ ಹೀರೋನಾದ್ರೂ ಇಂಟ್ರೊಡ್ಯೂಸ್ ಮಾಡ್ತಾರೆ. ಈ ಮುಹೂರ್ತದಲ್ಲಿ ಹೀರೋ ಯಾರು?
ಎಲ್ಲ ಫಿಲಮ್ಗಳಲ್ಲೂ ಹೀರೋನೇ ಇಟ್ಕೊಂಡು ಮಾಡ್ತಾರೆ, ಬಟ್ ನಮ್ಮ ಪಿಕ್ಚರ್ನಲ್ಲಿ ಹೀರೋ ಇಲ್ಲ. ನಮ್ಮ ಫಿಲಮ್ನಲ್ಲಿ it's a content film. So ಹೀಗಾಗಿ ತಾರಾಗಣದಲ್ಲಿ ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ಜನ ಒನ್ ಆಫ್ the best ಆರ್ಟಿಸ್ಟ್ಗಳು ಇರ್ತಾರೆ ನಮ್ಮ ಫಿಲಮ್ನಲ್ಲಿ. ಪ್ರತಿಯೊಬ್ಬರು ಹೀರೋಗಳೇ ನಮ್ಮ ಫಿಲಮ್ನಲ್ಲಿ, because everybody has got a scope. ಪ್ರತಿಯೊಬ್ಬರಿಗೂ ಒಂದು ಸ್ಕೋಪ್ ಇದೆ. ಇದೊಂಥರ ವಿಭಿನ್ನವಾದಂಥ ಕತೆ. ಜಾನರ್ ಹೇಳಲೇಬೇಕು. ಈಗ ಜಾನರ್ ನಾವು ಇದು ಮಾಡ್ಬೇಕಾದ್ರೆ ಹಾರರ್ ಥ್ರಿಲ್ಲರ್ ಆಗಿ ಬಂದಿರೋದ್ರಿಂದ ಸ್ಪೆಸಿಫಿಕ್ ಆಗಿ ಒಂದು ಹೀರೋ ಹೀರೋಯಿನ್ ಲವ್ ಸ್ಟೋರಿ ಆ ಥರ ಯಾವುದು ಇರೋದಿಲ್ಲ ಈ ಫಿಲಮ್ನಲ್ಲಿ. ಪ್ರತಿಯೊಬ್ಬರು ಕೂಡ ಅಭಿನಯಕ್ಕೆ ತುಂಬಾ ಸ್ಕೋಪ್ ಇದೆ. ಹಾಗಾಗಿ ತಾರಾಗಣ ತುಂಬಾ ಇದೆ. ಅಫ್ಕೋರ್ಸ್ ನೀವು ಹೇಳಿದ್ ಕರೆಕ್ಟು, ಬಟ್ ನನ್ನ ಮುಹೂರ್ತ ತ್ರೀ ಡೇಸ್ನಲ್ಲಿ ನಮಗೆ ಒಂದು ಒಳ್ಳೆ ದಿನ ಸಿಕ್ಕಿರೋದ್ರಿಂದ ನಾವು ಸೆಲೆಕ್ಷನ್ ಪ್ರೊಸೆಸ್ನಲ್ಲಿ ಇದ್ದೀರಿ, ನಾವು ಆಡಿಷನ್ ಮಾಡ್ತಾ ಇದ್ದೀರಿ. ಶೂಟಿಂಗ್ ಹೆಚ್ಚು ಕಡಿಮೆ ಇವಾಗ ಅರ್ಮೇನಿಯಾ ಸ್ಟಾರ್ಟ್ ಆದ್ರೆ ಇಮಿಡಿಯೇಟ್ ಆಗಿ ಬಂದ ಮೇಲೆ, ಯಾಕೆ ಅರ್ಮೇನಿಯಾ ಪೋರ್ಷನ್ಸ್ನಲ್ಲಿ ತುಂಬಾ ಜನ ಇಲ್ಲ ಅಲ್ಲಿ. ಹಾಗಾಗಿ ನವೆಂಬರ್ ಡಿಸೆಂಬರ್ನಲ್ಲಿ ನಾವು ಸೆಲೆಕ್ಷನ್ ಇಪ್ಪತ್ತು ಜನ ಇಪ್ಪತ್ತು ಜನ ಮೇಲಿದ್ದಾರೆ ತಾರಾಗಣದಲ್ಲಿ. ಹಾಗಾಗಿ ಹೀರೋ ಆಸ್ ಸಚ್ ಇಲ್ಲ, but everybody are hero in this film.
Rakesh ಅವರು
ಸದ್ಯಕ್ಕೆ ಇನ್ನು ಯಾರು ಆಗಿಲ್ಲ ಸರ್.
ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅರ್ಮೇನಿಯನ್ ಆರ್ಟಿಸ್ಟ್ ಒಬ್ಬರನ್ನ ಕನ್ನಡ ಸಿನಿಮಾಗೆ ತರ್ತಾ ಇದೀವಿ. ಸೊ ಅವ್ರದ್ದು ಒಂದು ಪ್ರಾಮುಖ್ಯತೆ ಇದೆ ಈ ಮೂವಿಯಲ್ಲಿ. ಒಂದು ಮೂರು ಮೂರು ಕತೆಗಳದ್ದು ಜಾನರಲ್ಲಿ ಹೋಗ್ತಾ ಇರೋಂಥ ಒಂದು ಕತೆ ಇದು. ಸೊ ಅದರಲ್ಲಿ ಇವ್ರದ್ದು ಒಂದು ಪ್ರ ಪ್ರಮುಖ ಪಾತ್ರ ಇದೆ ಅವ್ರದ್ದು. ಸೊ ಅವ್ರ ಹತ್ರ ಹತ್ರ ಒಂದು ಅರ್ಧ ಸಿನಿಮಾದಲ್ಲಿ ಅವ್ರದ್ದು ಪಾತ್ರ ಬರುತ್ತೆ. ಸೊ ಅದು ಒಂದು ಹೈಲೈಟ್ ಅಂತ ಹೇಳ್ಬೋದು ಇದರಲ್ಲಿ. ಆ್ಯಂಡ್ ಅಲ್ಲಿ ಫೇಮಸ್ ಆಗಿರೋಂಥ ಆರ್ಟಿಸ್ಟ್ನೇ ತೊಗೊತಾ ಇರೋದು ನಾವು. ಸೊ ಅದು ಒಂದು ಲೀಡ್ ಇದೆ ಕತೆಯಲ್ಲಿ. ಸೊ ಅದೊಂದು ಹಾ ಅದೊಂದು ಥ್ರೆಡ್ ಇದೆ ಮೂವಿಲಿ.
ಕತೆಗೆ ಒಂದು ಲೀಡು.
ಸೊ ಅದೊಂದು ಮೇನ್ ಕತೆ ಅಂತ ಹೇಳ್ಬೋದು.
ಸೊ ಎರಡು ಎರಡು ಆಪೋಸಿಟ್ ವರ್ಡ್, ಡಿವೈನ್ ಹೇಳ್ತಾ ಇದ್ರೆ ಈ ಕಡೆ ಹಾರರ್ ಹೇಳ್ತಾ ಇದ್ರೆ ಅಂತ. ಸೊ ಅದ್ರ ವಿಶೇಷತೆನೇ ಇಲ್ಲಿ Mahalaya ದಲ್ಲಿ ಹೇಳಕ್ ಕೊಟ್ಟಿದ್ದೀವಿ ನಾವು. ಈ Mahalaya is starting stage of Durga ಪೂಜೆಗೆ ಶುರು ಕೊಡೋದೇ Mahalaya ಅಮಾವಾಸ್ಯೆ ನಂತರ. ಸೊ ಅದಕ್ಕೂ ಈ ಸಿನಿಮಾಗೂ ನಡೆಯುವಂಥ ವಿಷಯಕ್ಕೂ ಅರ್ಮೇನಿಯಾಗೂ ಒಂದಷ್ಟು ತಾರಾ ಬಳಗಕ್ಕೂ ಒಂದಷ್ಟು ನೃತ್ಯಕ್ಕೂ ನಮ್ಮ ಕಲೆ, ನೇಟಿವಿಟಿ, ನಮ್ಮ ಮನೆತನ, ನಮ್ಮ ಜನ, ನಮ್ಮ ನಮ್ಮ ಸರ್ಕಲ್, ನಮ್ಮ ನಮ್ಮ ಒಂದೇನೋ ಒಂದು ನಮ್ದೊಂದು ಫ್ಯಾಮಿಲಿ ಅಂತ ಶುರುವಾದ ಒಂದಿರುತ್ತೆ ನಾವು ಎಮೋಷನ್ಸ್, ಅದ್ರ ಮಧ್ಯೆ ಅದ್ರ ಸುತ್ತ ಹೇಳಕ್ ಕೊಟ್ಟಿದ್ದೀವಿ. ಸೊ ಹಾರರ್ ಅಂತ ಹೇಳಕ್ಕೆ ಡಿವೈನ್ ಹಾರರ್ ಅಂತ ಹೇಳ್ಬೋದು, but it might be opposite word, but still ಸಿನಿಮಾಗೆ ಅದು ಹೆಂಗ್ ಸೂಕ್ತವಾಗುತ್ತೆ, ಹೆಂಗ್ ಹೋಲಿಕೆ ಆಗುತ್ತೆ ಅಂತ ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ. ಟೀಸರ್ ಟ್ರೈಲರ್ ಮುಖಾಂತರ ಒಂದಷ್ಟು ನೋಡ್ತಿದ್ದಂಗೆ ಒಂದಷ್ಟು ಅಂದಾಜು ನೋಡುಗರಿಗೆ ಮತ್ತು ಮಾಧ್ಯಮ ಎಲ್ಲ ಗುರುಗಳಿಗೂ ಸಿಗುತ್ತೆ ಅಂತ.
ಕತೆ ನಿಮ್ದೇನಾ?
ನಾನು ನಿರ್ದೇಶಕ ಮತ್ತು ರಚನೆ ಎರಡು ನಂದೇ ಆಗಿದೆ. ಸೊ ನನ್ನ ತಂಡದ ಸಪೋರ್ಟ್ ಇದೆ. ಸೊ ಮೊದಲನೇದಾಗಿ ಎಲ್ಲಕ್ಕಿಂತ ಮುಂಚೆ ಹೇಳ್ಬೇಕಾಗಿರೋದು, ನಾನೊಬ್ಬ ಡೆಬ್ಯೂ ಡೈರೆಕ್ಟರ್, ನನ್ನ ನಂಬಿ ಅವಕಾಶ ಕೊಟ್ಟಂತ Ganesh Papanna ಸರ್ಗೆ ಮತ್ತು ಯತೀಶ್ ಸರ್ಗೆ ಸೊ ಹಾರ್ಟ್ಫುಲಿ thanks ಹೇಳ್ತೀನಿ. Because ಎಲ್ರಿಗೂ ಅಷ್ಟೇ, ಮೊದಲನೇ ಅವಕಾಶ ಅಂದಾಗ ಈ ಶಾರ್ಟ್ ಫಿಲ್ಮ್ಸು, ಟೀಸರ್ಸ್ ಈ ಥರ ಮಾಡ್ಕೊಂಡು ತಿರುಗ್ತಿರೋ ಸಮಯದಲ್ಲಿ ಯಾರೋ ಒಬ್ರು ಗುರುತಿಸಿ ಇದೊಂದು ಸಿನಿಮಾ ರೂಪಕ್ಕೆ ತರಬೇಕು ಅಂತ ತರೋದಿದೆಯಲ್ಲ, ಆ ಮೊದಲನೇ ಪ್ರೊಡ್ಯೂಸರ್ಸ್ಗಳಿಗೆ ನಾನು ನಿಜವಾದ ಧನ್ಯವಾದಗಳು ಹೇಳ್ತೀನಿ. ಆ ಲೆಕ್ಕದಲ್ಲಿ ನಾನು ತುಂಬಾ ಲಕ್ಕಿ, ತುಂಬಾ ಅರ್ಲಿ ಸ್ಟೇಜಲ್ಲಿ ನಂಗೆ ಸಿಕ್ಕಿದೆ. ಸೊ ಹಂಗಾಗಿ ಗಣೇಶ್ ಸರ್ಗೆ ಮತ್ತು ಯತೀಶ್ ಸರ್ಗೆ ತುಂಬಾ thanks.
Early stage ಇಲ್ಲ, ಅರ್ಲಿ ಸ್ಟೇಜ್ ಇಲ್ಲ ಇಲ್ಲ ನಾನು ಹೇಳ್ಬೇಕಿದು ಅರ್ಲಿ ಸ್ಟೇಜ್ ಇಲ್ಲ. ಸುಮಾರು ಮೂರುವರೆ ವರ್ಷದಿಂದ ಆಫೀಸಲ್ಲಿ ಕುತ್ಕೊಂಡು ನಾಲ್ಕೈದು ಶಾರ್ಟ್ ಫಿಲಮ್ಸ್ಗಳು ಇವ್ರದ್ದು ನೋಡಿ ಪ್ರತಿಯೊಂದರ ಒಂದರಲ್ಲೂ ಡಿಫ್ರೆಂಟ್ ವಿಭಿನ್ನತೆ ಇರೋದ್ರಿಂದ ನಮಗೆ ಅನ್ಸಿದ್ದು ಸೂಕ್ತವಾದ director. Is one of the best director ಅಂತ ಹೇಳ್ತೀನಿ. ಡೈರೆಕ್ಟ್ರು ಫಿಲಮ್ ಮಾಡಿಲ್ಲ, ಬಟ್ ಅವ್ರ ಶಾರ್ಟ್ ಫಿಲಮ್ ನೋಡ್ಬಿಟ್ಟು ನಾವು ಫಿದಾ ಆಗಿದ್ದೀವಿ. ಈ ಒನ್ ಎಕ್ಸ್ಟ್ರಾರ್ಡಿನರಿ ಪರ್ಸನ್. ನನ್ನ ಪ್ರಕಾರ ಇದು ಚೆನ್ನಾಗಿ ಮಾಡ್ತಾರೆ ಅಂತ ನಾವು ಅವಕಾಶ ಕೊಡ್ತೇವೆ
ನಮಗೆ ಕನ್ನಡ ಸಿನಿಮಾಗೆ ಡೈರೆಕ್ಟರ್ ಅನ್ನೋದು ಒಂದು ಸ್ವಲ್ಪ ಕೊರತೆಗಳು ಇರೋದ್ರಿಂದ ಇದರಲ್ಲಿ ಇವ್ರದ್ದು ಒಂದು ಪಾತ್ರ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಹೇಳ್ಬೋದು.
ಹಂಡ್ರೆಡ್ ಪರ್ಸೆಂಟ್.
ಅವರು ನಮ್ಗೆ ಅಂದ್ರೆ ಇವಾಗ ಇವ್ರ ಜೊತೆ ಜರ್ನಿ ಮಾಡಿ ಆಗ್ಲೇ ಮೂರ್ನಾಲ್ಕು ಸ್ಟೋರಿ ಕೇಳಿದೀನಿ ನಾನು. ಮೂರ್ನಾಲ್ಕು ಸ್ಟೋರಿನೂ ಡಿಫ್ರೆಂಟ್ ಆಗಿದ್ರು ಎಲ್ಲ ನಮ್ಮ ಮಣ್ಣಿನ ಕತೆ, ನಮ್ಮ ಟ್ರೆಡಿಷನ್ನು, ವ್ಯಾಲ್ಯೂಸು ಅದನ್ನ ಹೇಳಕ್ ಹೊರಡ್ತಾರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಇವಾಗಿರೋ ಜನ್ರೇಷನ್ಗೆ, ಫ್ಯೂಚರ್ ಜನ್ರೇಷನ್ಗೆ. ಹಾಗೂ ಪಾಸ್ಟ್ ಜನ್ರೇಷನ್ ಅಲ್ಲಿ ಇರೋರು ಕೆಲವ್ರು ಮರ್ತಿದ್ದಾರೆ ನಮ್ಮ ಕಸ್ಟಮ್ಸ್ ಆಗ್ಲಿ, ನಮ್ಮ ಟ್ರೆಡಿಷನ್ಸ್ ಆಗ್ಲಿ, ಅದೆಲ್ಲ ಸ್ವಲ್ಪ ಮರ್ ಅದಕ್ಕೂ ಹೋಗ್ತಾ ಇದೆ. ಟ್ರೆಡಿಷನ್ಸ್ ಮಾಡರ್ನೈಸೇಷನ್ ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನ ಒಂದು ಜನಕ್ಕೆ ಜ್ಞಾಪಕ ಪಡಿಸೋದಕ್ಕಾಗ್ಲಿ ಅದಕ್ಕೆ ಇಂಥ ಡೈರೆಕ್ಟರ್ಸ್ ಇರಬೇಕು ಅನ್ನೋ ಕಾರಣದಿಂದ ಇವ್ರಿಗೂ ಒಂದು ಚಾನ್ಸ್ ಕೊಟ್ಟು ಕಾನ್ಫಿಡೆಂಟಾಗೆ ಇವ್ರು ಮಾಡ್ತಾರೆ ಅನ್ನೋ ಒಂದು ಇದ್ರ ಮೇಲೆ ನಾವು ಇದೀವಿ. ಸೊ ಅದಕ್ಕೆ ಇವ್ರು ಸೆಲೆಕ್ಟ್ ಮಾಡಿದ್ವಿ.
ಸರ್, ಈಗ ನಮ್ಮ ನಾ ಈಗ ನಾವು ಬೆಳೆದಂತಹ ಒಂದು ವಾತಾವರಣದಲ್ಲಿ ನಮ್ಮ ತಂದೆ ತಾಯಿಗಳು ನಮ್ಗೇನೋ ಒಂದಷ್ಟು ವಿಷಯಗಳು ಹೇಳಿರ್ತಾರೆ, ಅದನ್ನ ನಂಬ್ಕೊಳ್ತಾನೆ ನಾವು ನಮ್ಮ ಜೀವನ ಸಾಗಿಸ್ತಾ ಬೆಳೆದಿರ್ತೀವಿ. ನಮ್ಮ ಸುತ್ತಮುತ್ತ ನಡೆದಂತಹ ಪರಿಸರದ ವಾತಾವರಣಗಳಲ್ಲೇ ನಾವು ನಮ್ಮ ಜೀವನ ರೂಪ ಕಟ್ಟಿಸ್ಕೊಂಡಿರ್ತೀವಿ. ಸೊ ಕಂಡಿದ್ದು ಕೇಳಿದ್ದು ಕೆಲವೊಂದು ನಿಜ ಅಂಶ ಮುಂದಕ್ಕೆ ಹೋಗ್ತಾ ಹೋದ್ರೆ ಏನೇನೋ ವಿಷಯಗಳು ಹೋಗುತ್ತೆ. ಬಟ್ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರಿಗೂ ರಿಲೇಟ್ ಆಗುವಂತ ಅಂಶಗಳು. ಸೊ Mahalaya ಏನ್ ಹೇಳ್ತಿದೆ, ಸೊ ಎಲ್ಲರೊಬ್ರಿಗೆ ಯಾಕೆ ಅದು ಕನೆಕ್ಟ್ ಆಗ್ತಿದೆ ಅಂದ್ರೆ ಪ್ರತಿಯೊಬ್ಬರು Mahalaya ಅಮಾವಾಸ್ಯೆ ಅಂತ ಏನಿದೆ ಅದೆಲ್ಲರೂ ಅದನ್ನ ಹಬ್ಬ ಅನ್ನೋದಕ್ಕಿಂತ ಅದೊಂದು ಕಲ್ಚರ್ ಆಗೋಗಿದೆ. ಅದು ನಮ್ಮ ಒಂದು ನಮ್ಮ ಗುರು ಹಿರಿಯರು ಪೂರ್ವಜರು ಅಂತ ಏನಿದೆಯಲ್ಲ, ಸೊ ಆ ವಿಷಯಗಳ ಸುತ್ತ ಆಗಿರ್ಬೋದು, ಒಂದು ಹಳ್ಳಿ ನೇಟಿವಿಟಿ ಸುತ್ತ ಆಗಿರ್ಬೋದು, ಕಲೆ ಸುತ್ತ ಆಗಿರ್ಬೋದು, ಧಾರ್ಮಿಕ ವಿಷಯಗಳು ಆಗಿರ್ಬೋದು. ಸೊ ಇದನ್ನೆಲ್ಲವನ್ನೂ ಅಳವಡಿಸ್ಕೊಂಡು ನೋಡಿದಾಗ ಎಲ್ಲೋ ನಮ್ಮ ಅಜ್ಜಿ ಹೇಳಿದ ಕತೆ ಇರ್ಬೋದು, ಅಥವಾ ನಾನ್ ಮಾಡ್ತಿರೋ ಕತೆ ಇದು, ಅಥವಾ ಆ ಪಾತ್ರದಲ್ಲಿ ನಾನು ಒಬ್ಬ ಅಂತ ನೋಡುಗ ಅದ್ರೊಳಗಡೆ ಇನ್ವಾಲ್ವ್ ಆಗ್ಬೇಕು ಅನ್ನೋ ವಿಚಾರನ ಗಟ್ಟಿಯಾಗಿ ಇಟ್ಕೊಂಡು ಈ ಸಿನಿಮಾ ಮಾಡ್ತೀವಿ.
ಸರ್, ನಿಮ್ಮ ಹಿನ್ನೆಲೆ ನೀವು ಹೇಳಿದ್ರಿ, ನೀವು ಶಾರ್ಟ್ ಫಿಲಮ್ ಅಂತ, ನೀವು ಹೇಗೆ ಇವಾಗ ಮಾಡ್ತಾ ಇದ್ದೀರಿ?
ಮ್ಯಾಮ್, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಎ ಹರ್ಷ ಅವ್ರ ಹತ್ರ ಕೆಲಸ ಮಾಡ್ತಿದ್ದಿದ್ದು. ಸೊ ಸೀತಾರಾಮ ಕಲ್ಯಾಣ, ಬಜರಂಗಿ ಟು, ವೇದ ಈ ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ ನಂತರ ಶಾರ್ಟ್ ಫಿಲ್ಮ್ಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ನನ್ನ ತಂಡ ರಾಕೇಶ್, ಪವನ್, ಸೊ ಬಡಿಗರು ಇವರೆಲ್ಲ ನಮ್ಮ ಸ್ನೇಹಿತರುಗಳು ಸೇರಿ ಒಂದು ಚಿಕ್ಕ ಹಣಗಳನ್ನು ಮಾಡ್ಕೊಂಡು ಒಂದು ನಾಲ್ಕು ಐದು ಶಾರ್ಟ್ ಫಿಲ್ಮ್ಸ್ಗಳು ಮಾಡಿದ್ವಿ. ಸೊ ಎಲ್ಲವೂ ಬೇರೆ ಬೇರೆ ವಿಭಾಗದಲ್ಲಿತ್ತು. ಕತೆ ಏನು ಹೇಳಕ್ ಹೊರಟಿದ್ದೀನಿ ಪ್ರೊಡ್ಯೂಸರ್ಗೆ, ಅದಕ್ಕೆ ಸಂಬಂಧಪಟ್ಟಿದ್ದ ಶಾರ್ಟ್ ಫಿಲ್ಮ್ಸ್ನ ಮಾಡಿದಾಗ ಒಂಚೂರು ಹತ್ರ ಆಗುತ್ತೆ ಕತೆ, ವಿಜುವಲಿ ಮುಂಚೆನೆ ತೋರ್ಸೋಣ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಿದ್ದು ಮಾಡಿದ ನಂತರ ನನ್ನ ಶಾರ್ಟ್ ಫಿಲ್ಮ್ಸ್ನ ಫಸ್ಟ್ ಟೈಮ್ ಗುರುತಿಸಿ ಅವ್ರ ಪ್ರೊಡಕ್ಷನ್ ಅಲ್ಲೇ ಯಾವುದೇ ರೀತಿ ನನಗೇನು ಮ್ಯಾಮ್ ನೋ ಕಾಸ್ಟ್ ದಿವಾಲಿ ಅಂತ ಒಂದು short film, old is gold ಅಂತ ಒಂದು ಶಾರ್ಟ್ ಫಿಲ್ಮ್, ಮತ್ತೆ ಇನ್ನೊಂದು ಎರಡು ಟೀಸರ್ಸ್ಗಳು ಮ್ಯಾಮ್, ಅದು ಟೈಟ್ಲ್ ರಿವೀಲ್ ಮಾಡೋಕ್ಕಾಗಲ್ಲ.
ಹೆಸರೇನು ಸರ್?
ಸೊ ಆ ಟೀಸರ್ಸ್ಗಳು ಇದೆಲ್ಲವನ್ನು ಇವ್ರು ನೋಡಿ ನಂತರ ಈ ಥರದ್ದು ಏನೋ ಒಂದು ನಿಮ್ಗೆ ಅವಕಾಶ ಕೊಡಬೇಕು ಅಂದಾಗ ಈ ಥರದ್ದು ಒಂದು ಕೇಳಿದ್ದು ಕಂಡಿದ್ದು ಕತೆಗಳು ನನ್ನ ತಲೆಯಲ್ಲಿದೆ ಸರ್, ಇದನ್ನ ನಾವು ಆಡಿಯನ್ಸ್ ತಲುಪಿಸಿದ್ರೆ ಖಂಡಿತ ತಗೋತಾರೆ ಅಂತ ಅವ್ರು ಹೇಳಿದಾಗ ಅವ್ರು ತುಂಬಾ ಇಷ್ಟಪಟ್ಟು ಎಸ್ ಇದು ಹೋಗೋಣ ಮುಂದಕ್ಕೆ ಅಂತ ಹೇಳಿ ಅದ್ರ ಮೇಲೆ ಒಂದು ಆರು ತಿಂಗಳಿಂದ ಒಂದು ವರ್ಷ ಕೂತ್ಕೊಂಡು ಟೀಮ್ ಜೊತೆ ನಾವು ಡಿಸ್ಕಸ್ ಮಾಡಿದ ನಂತರ ಇದನ್ನ ಮುಂದುವರ್ಸ.
ಈಗ ನೀವು ಕತೆ ಈಗ ಹಿಂಡ್ ಬಿಟ್ಕೊಡ್ತಿದ್ರೆ, ಈ ನೈಂಟೀಸ್ ಅಲ್ಲೆಲ್ಲ ಬರ್ತಾ ಇದ್ದಂತಹ ಸಿನಿಮಾ ಆಂಗಲ್ ಇದೆಯಲ್ಲ, ಈ ದುರ್ಗಾ ಶಕ್ತಿ ಆಗಿರ್ಬೋದು, ಆ ತರ ಪ್ಯಾಟರ್ನ್ ಸಿನಿಮಾನ?
ಎಸ್ ಹಾ ಎಸ್ ಮ್ಯಾಮ್, ಇದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿ ತೊಂಬತ್ತರ ದಶಕದಲ್ಲಿ ನಡೆಯುವಂತ ಕತೆ. ಸೊ ಅವಾಗ ನಂಬಿಕೆಗಳು ಮತ್ತೊಂದಷ್ಟು ಆಚರಣೆಗಳು ಈಗ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳ್ಬೋದು, ನಶಿಸಿ ಹೋಗಿದೆ ಅಂತ ಹೇಳಕ್ಕಾಗಲ್ಲ, ಸ್ವಲ್ಪ ಕಮ್ಮಿ ಆಗಿರ್ಬೋದು. ಆಗಿನ ವಿಷಯ ಹೇಳಿದಾಗ ಇನ್ನೊಂಚೂರು ಗಟ್ಟಿಯಾಗಿ ಕನೆಕ್ಟ್ ಆಗುತ್ತೆ. ಸೊ ನೋಡುಗರ ವರ್ಗ ಎಲ್ಲಾ ವರ್ಗಕ್ಕೂ ಅದು ತಲುಪುತ್ತೆ. ಇನ್ ಕೇಸ್ ಯಾರ ಟೂ ತೌಸಂಡ್ ಜನರೇಷನ್ ಇದ್ರು ಈ ತರದೊಂದು ವಿಷಯಗಳು ನಡೀತಿದ್ವಂತೆ ಅನ್ನೋದಾದ್ರು ಅವ್ರ ತಿಳುವಳಿಕೆ ಬರುತ್ತೆ. So ultimately as a divine culture united Filmibeat.
Thank you very
ಹಾಗೂ ಹಾ
ಅದೇ ಓಕೆ. ನಮ್ಗೆ ಇನ್ನೊಂದು ಖುಷಿ ಪಡುವಂತ ವಿಷಯ ಏನಂದ್ರೆ, ನಮ್ಮ ಬಘೀರ ಫಿಲಮ್ ಡೈರೆಕ್ಟರ್ ಆಗಿರುವಂತ ಡಾಕ್ಟರ್ ಸೂರ್ಯ ಅವರು ಈ ಫಿಲಮ್ನಲ್ಲಿ ನಮಗೆ ಕ್ರಿಯೇಟಿವ್ ಹೆಡ್ ಆಗಿ ನಮ್ಗೆ ಕಂಪ್ಲೀಟ್ಲಿ ಬೆನ್ನೆಲುಬಾಗಿ ನಿಂತಿರ್ತಾರೆ.
ನಮ್ಮ ಹೇಳಿ.
He'll be backing this project actually. So throughout the film ಅವ್ರ ಡೈರೆಕ್ಟರ್ ಜೊತೆ ಕುತ್ಕೊಂಡು ಎಂಟೈರ್ ಫಿಲಮ್ ಕತೆ ಕೇಳಿ ಈ ಫಿಲಮ್ನ ನಾನು ಇರಬೇಕು ಅಂತ ಹೇಳಿ, ಅವರು ಬೇರೆ ಫಿಲಮ್ಸ್ಗಳು ಮಾಡ್ತಿರ್ಬೋದು, ಬಟ್ ಆದ್ರೂ ಈ ಫಿಲಮ್ಗೆ ಅವರು ಕ್ರಿಯೇಟಿವ್ ಹೆಡ್ ಆಗಿ ಪಾರ್ಟ್ ಆಗಿರ್ತಾರೆ ನಮ್ಮ ಜಗತ್ತಿನಲ್ಲಿ. ಅದೊಂದು ವಿಷಯ ಹೇಳ್ಬೇಕು. ಕಾಸ್ಟಿಂಗ್ ಬಿಡಿ, ನಾವು ಮಾಡ್ತಾ ಇದೀರಿ. ನಾವು ಖಂಡಿತ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀರಣ. ಫಸ್ಟ್ ಸ್ಕೆಡ್ಯೂಲ್ ಮುಂಚೆ, ನನ್ನ ಸ್ಕೆಡ್ಯೂಲ್ ಸೆಕೆಂಡ್ ಸ್ಕೆಡ್ಯೂಲ್ ಮುಂಚೆ ನಾವು ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ.
ಸರ್, ಇನ್ನೊಂದು ನನ್ನ ಡಿ ಒ ಪಿ ಪವನ್ಗೆ ನಾನು ಇಲ್ಲಿ ಇಲ್ಲೇ ಇದೆ, ಹಿಂದೆ ಇರ್ತಾನೆ, ಅವನು ತುಂಬಾ thanks ಹೇಳಬೇಕು. ಈ ಶಾರ್ಟ್ ಫಿಲ್ಮ್ ಟೀಸರ್ಗಳ ವಿಭಾಗದಲ್ಲಿ ಆ ಕಾಲಕ್ಕೆ ನಂಗೆ ತುಂಬಾ ಸಹಾಯ ಮಾಡಿದಂಥ ಸ್ನೇಹಿತ.
ಹೌದು.
ಸೊ ಪವನ್ಗೆ ಈ ವೇದಿಕೆ thanks ಹೇಳಕ್ ಇಷ್ಟಪಡ್ತೀನಿ. ನಮ್ಮ ತಂದೆ ತಾಯಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಸ್ಫೂರ್ತಿ, thank you.